ನೀರು ಮೇಲೆ ಮೇಲೆ ಕಾಣ್ತುಂಟು ನೋಡಿ, ಮೇಲೆ ಮೇಲೆ ಬರುದು. ಅದು ಮೀನು ಹರ್ತಾ ಉಂಟು ಅಲ್ಲಿ. ಮಲಗಿದೆ ನೋಡಿ ಅಂತ. ಎಂತ ಮಾಡೋದು ಇದನ್ನು? ಅಪ್ಪ ಬೇರೆ ಇಲ್ಲ ಅದರಷ್ಟಕ್ಕೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
Hi, ಇವಾಗ ಬೇಸಿಗೆ ಆದ್ದರಿಂದ ನಮ್ಮ ಸ್ಕಿನ್ನನ್ನು ನಾವು ಡಿಹೈಡ್ರೇಷನಿಂದ ಕಾಪಾಡ್ಕೊಳ್ಬೇಕು ಅಂತಾದರೆ ಮಾಯ್ಶ್ಚರೈಸರನ್ನು ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದಕ್ಕಾಗಿ ನಾನಿಲ್ಲಿ ತಂದಿದ್ದೇನೆ ಮಾಮಾ ಅರ್ತ್ ಅವರ ಮಾಯ್ಶ್ಚರೈಸರ್. ಇದರಲ್ಲಿ ಅಲೋವೆರಾ ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವ ಡಿಹೈಡ್ರೇಷನನ್ನು ಕಡಿಮೆ ಮಾಡ್ತದೆ. ಮಾಮಾ ಅರ್ತ್ ಅವರ ಮಾಯ್ಶ್ಚರೈಸರ್ ನೈಸರ್ಗಿಕವಾಗಿ ನಮ್ಮ ತ್ವಚೆಗೆ ಹೊಳಪನ್ನು ತರುತ್ತದೆ ಮತ್ತು ನಮ್ಮ ತ್ವಚೆಯಲ್ಲಿ ತುಂಬ ಸಮಯ ಇರುವುದರಿಂದ ತ್ವಚೆಯ ಡಿಹೈಡ್ರೇಷನನ್ನು ಕಡಿಮೆ ಮಾಡ್ತದೆ. ಇದನ್ನು ಅಲೋವೆರಾದ ಉತ್ತಮ ಅಂಶಗಳಿಂದ ತಯಾರಿಸಿದ್ದಾರೆ ಮತ್ತು ಇದರಲ್ಲಿ ಹೈಲರೋನಿಕ್ ಆ್ಯಸಿಡ್ ಇರುವುದರಿಂದ ನಮ್ಮ ತ್ವಚೆಯ ಮೃದುತನಕ್ಕೆ ಸಹಾಯ ಮಾಡುತ್ತದೆ. ಹಾಗೆ ಇದರಲ್ಲಿ ಯಾವುದೇ ಹಾನಿಕಾರಕ ಕೆಮಿಕಲ್ಗಳನ್ನು ಬಳಸಲಾಗಿಲ್ಲ. ಹಾಗಾಗಿ ನಮ್ಮ ತ್ವಚೆಗೆ ಸೇಫ್ ಮತ್ತು ಮೇಡ್ ಸರ್ಟಿಫೈಡ್ ಅಂತ ಹೇಳ್ಬಹುದು. ಇದರಲ್ಲಿ ಲೈಟ್ ವೆಯ್ಟ್ ಇರೋದ್ರಿಂದ ಹಚ್ಚಿದ ತಕ್ಷಣ ನಮ್ಮ ತ್ವಚೆಯಲ್ಲಿ ಬೇಗನೆ ಸೇರಿಕೊಳ್ತದೆ. ಹಾಗೆ ಯಾವುದೇ ಅಂಟಿನ ಅನುಭವ ನಮ್ಮ ತ್ವಚೆಗೆ ಆಗುವುದಿಲ್ಲ. ಹಾಗೆ 6 ಪಟ್ಟು ಹೈಡ್ರೇಷನ್ ಒಳಗೊಂಡಿರುವಂತಹ ನೈಸರ್ಗಿಕ ಮಾಯ್ಶ್ಚರೈಸರ್ ಇದಾಗಿದೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಅದು ಬ್ಲೆಂಡ್ ಆಗ್ತಾ ಉಂಟು ನಮ್ಮ ಸ್ಕಿನ್ನಿಗೆ. ಇದು ಎಲ್ಲ ಸ್ಕಿನ್ ಟೈಪ್ಗಳಿಗೆ ಕೂಡ ಸೂಟ್ ಆಗುವಂಥ ಮಾಯ್ಶ್ಚರೈಸರ್.
ಮಾಮಾಅರ್ತ್ ಅವರ ಎಲ್ಲ ಪ್ರಾಡಕ್ಟ್ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ, ನೀವು ಅಲ್ಲಿಂದ ಬೈ ಮಾಡ್ಬೋದು. ಹಾಗೆ ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ ಮತ್ತು ಪರ್ಪಲಲ್ಲಿ ಕೂಡ ಅವೈಲೇಬಲ್ ಇದೆ, ಅಲ್ಲಿಂದ ಕೂಡ ಬೈ ಮಾಡ್ಬೋದು. ಇವಾಗ ನಿಯರ್ ಬೈ ಸ್ಟೋರ್ಗಳಲ್ಲಿ ಕೂಡ ಸಿಗ್ತದೆ. ನೀವು ಅಲ್ಲಿ ಎಲ್ಲಾದರೂ ಮಾಮಾಅರ್ತ್ ಅವರ ಪ್ರಾಡಕ್ಟನ್ನು ನೋಡಿದರೆ ಕಮೆಂಟಲ್ಲಿ ಹೇಳಿ. ಹಾಗೆ ನೀವು ಈ ಪ್ರಾಡಕ್ಟನ್ನು ಬೈ ಮಾಡಬೇಕು ಅಂತ ಅನಿಸಿದರೆ ನನ್ನ ಕೂಪನ್ ಕೋಡ್ AKN2025 ಅಂತ ಹಾಕಿದರೆ ನಿಮಗೆ 20% ಆಫ್ ಸಿಗ್ತದೆ. ಇವಾಗಲೇ ಹೋಗಿ ನಿಮ್ಮ ಪ್ರಾಡಕ್ಟನ್ನು ಬೈ ಮಾಡಿ. ಮಾಮಾಅರ್ತ್ ಅವರು ನಿಮ್ಮ ಒಪಿನಿಯನ್ ಕೂಡ ಕಾಯ್ತಾ ಇದ್ದಾರೆ. ಹಾಗೆ ನಿಮ್ಮ ಒಪಿನಿಯನ್ ಏನಾದರೂ ಇದ್ದರೆ, ಪ್ರಾಡಕ್ಟ್ ಮೇಲೆ ಅಪ್ಗ್ರೇಡ್ ಮಾಡುವಂಥದ್ದು ಅಂತಿದ್ದರೆ ಅವರಿಗೆ ಫೀಡ್ಬ್ಯಾಕ್ ಮೂಲಕ ತಿಳಿಸಿ. ಹಾಗೆ ಮಾಮಾಅರ್ತ್ ಅವರು ಇನೋವೇಟಿವ್ ಆಗಿ ರಿಸರ್ಚ್ ಮಾಡೋದ್ರಿಂದ ನಿಮ್ಮ ಒಪಿನಿಯನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ನಿಮ್ಮ ಒಪಿನಿಯನಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಅಥವಾ ನಿಮ್ಮ ಸಲಹೆ ಸೂಚನೆಗಳನ್ನು ಅವರು ತಗೊಂಡು ಅದರಲ್ಲಿ ಅಪ್ಗ್ರೇಡ್ ಮಾಡುವಲ್ಲಿ ಅವರಿಗೆ ಸಹಾಯ ಆಗ್ತದೆ. ಹಾಗೆ ನಿಮ್ಮ ಒಪಿನಿಯನ್ ಇದ್ದರೆ ಅವರಿಗೆ ಫೀಡ್ಬ್ಯಾಕ್ ಮೂಲಕ ತಿಳಿಸಿ. ನಮಗೆ ನಿನ್ನೆ ಮತ್ತು ಮೊನ್ನೆ ಎಲ್ಲ ಒಳ್ಳೆ ಮಳೆ, ಹಾಗೆ ಹೊಳೆಯಲ್ಲಿ ನೀರು ಜಾಸ್ತಿ ಆಗಿದೆ. ಮಳೆ ಆದ ಕಾರಣ ಕರೆಂಟಿದು ಪ್ರಾಬ್ಲಮ್ ಉಂಟು. ಹಾಗೆ ಟ್ಯಾಂಕಿಯಲ್ಲಿ ನೀರು ಖಾಲಿ ಆಗ್ತಾ ಬಂದಿದೆ. ನೀರು ಉಳಿಸ್ಲಿಕ್ಕೋಸ್ಕರ ನಾನು ತೋಟಕ್ಕೆ ಬಂದಿದ್ದೇನೆ ಬಟ್ಟೆ ವಾಶ್ ಮಾಡಲಿಕ್ಕೆ. ನಿಮಗೆ ಗೊತ್ತಿರ್ಬೋದು, ನಾನು ಕಳೆದ ವರ್ಷ ಎಲ್ಲ ಒಂದು ಕಡೆ ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ನಮ್ಮದು ಕೊಟ್ಟಿಗೆದು ಕೆಲಸ ಆಗಬೇಕಾದ್ರೆ ಅಲ್ಲಿ ಬಟ್ಟೆ ವಾಶ್ ಮಾಡಲಿಕ್ಕೆ ಸ್ಪೇಸ್ ಇಲ್ಲ ಅಂತ ಹೇಳೋದಕ್ಕೆ ತೋಟದಲ್ಲಿ ಒಂದು ಕಡೆ ಕಲ್ಲು ಹಾಕಿದ್ದುಂಟು. ಹೇಗೂ ತೋಟದಲ್ಲಿ ನೀರು ಬರ್ತದಲ್ಲ, ಅಲ್ಲಿ ಬಟ್ಟೆ ವಾಶಿಗೆ ಬಂದಿದ್ದೇನೆ. ನಿನ್ನೆ ಮೊನ್ನೆ ಎಲ್ಲ, ಮೊನ್ನೆ ಅದಕ್ಕಿಂತ ಮುಂಚೆ ಒಂದು ವಾರ ಮುಂಚೆ ಇಲ್ಲಿ ನೀರು ಕಡಿಮೆ ಆಗ್ತಾ ಬಂದಿತ್ತು. ನೀವು ನನ್ನ ವ್ಲಾಗಲ್ಲಿ ನೋಡಿದರೆ ಕೂಡ ಹೊಳೆಯಲ್ಲಿ ನೀರು ಕಡಿಮೆ ಆಗಿತ್ತು. ಈಗ 2-3 ದಿವಸದಿಂದ ಮಳೆ ಅಲ್ಲ, ಹಾಗಾಗಿ ಒಳ್ಳೆ ನೀರು ಬಂದಿದೆ. ತೋಟದಲ್ಲಿ ಕೂಡ ಒಳ್ಳೆ ನೀರುಂಟು. ಹಾಗೆ ಇಲ್ಲೇ ಬಟ್ಟೆ ವಾಶ್ ಮಾಡಿ ಟ್ಯಾಂಕಿಯಲ್ಲಿರುವ ನೀರನ್ನು ಉಳಿಸುವ ಅಂತ ಹೇಳಿ ಒಂದು ಪ್ಲ್ಯಾನ್. ಹಾಗೆ ಇಲ್ಲಿ ಬಟ್ಟೆ ವಾಶ್ ಮಾಡಿ ಹೋಗುವ. ಇಲ್ಲಿ ನೋಡಿ ಒಳ್ಳೆ ನೀರುಂಟು. ನೀರಿದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಡಾರ್ಕ್ ಆಗಿದೆ. ಹಾಗೆ ನೋಡಿ ಅಂತೆ ಇಲ್ಲಿ ನನಗೆ ಚಂದ ಮಾಡಿ ಬಟ್ಟೆ ವಾಶ್ ಮಾಡಿ ತೊಳ್ಕೊಂಡು ಹೋಗ್ಬೋದು. ಬಟ್ಟೆ ಸರ್ಪಲ್ಲಿ ಹಾಕಿಟ್ಟಿದ್ದೇನೆ, ಅದೊಂದು 10-15 ಮಿನಿಟ್ಸ್ ಆದರೂ ನೆನಿಬೇಕಲ್ಲ. ಹಾಗೆ ನಾನೀಗ ಹೊಳೆ ಹತ್ರಕ್ಕೆ ಹೋಗಿ ಬರ್ತಿದ್ದೇನೆ. ನೀರು ತುಂಬ ಬಂದಿದೆ ಅಂತ ನಾನು ಬೆಳಿಗ್ಗೆ ಹಾಲು ತಗೊಂಡು ಹೋಗುವಾಗ ನೋಡಿದ್ದೆ. ಹೊಳೆಯಲ್ಲಿ ನೀರು ಜಾಸ್ತಿ ಕಾಣ್ತಾ ಉಂಟು. ಅಂದರೆ ನನ್ನ ಡೈರಿಗೆ ಹೋಗುವ ರಸ್ತೆಯಲ್ಲಿ ಮೇಲೆಗಡೆಯಿಂದ ರಸ್ತೆ ಕೆಳಗಡೆಗೆ ಹೊಳೆ ಕಾಣ್ತದೆ. ನೀರು ತುಂಬ ಬಂದಿದೆ ಅಂತ ಆವಾಗಲೇ ಖಂಡಿತ. ಹಾಗೊಮ್ಮೆ ನಮ್ಮ ತೋಟದ ಹತ್ರಕ್ಕೆ ಎಷ್ಟು ನೀರು ಬಂದಿದೆ ಅಂತ ನೋಡುವ, ಹೋಗುವ. ಗ್ರೀನ್ ಗ್ರೀನ್ ಆಗಿದೆ ಈಗ. ಮಳೆ ಒಂದು 3-4 ಮಳೆ ಬಂದ ಮೇಲೆ ನಿಮಗೆ ಊರೆಲ್ಲ ಹಸಿರು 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 ಕಾಣ್ತದೆ. ನೀರು ನೋಡಿ ಸುಮಾರು ಬಂದಿದೆ ನೀರು. ಮತ್ತು ಒಂದು ಕಡೆ ಮೀನು ಕೂಡ ಹಾರ್ತಾ ಉಂಟು ಅಂತ. ನೀರಿಗೆ ಮೀನು ಬಂದಿದೆ ಹೊಳೆಗೆ. ನೋಡಿ, ನಾನು ನಿಮಗೆ ಫೋಕಸ್ ಮಾಡಿ ತೋರಿಸ್ತೇನೆ. ಓ, ಅಲ್ಲಿ ಬಬಲ್ಸ್ ಬರುವಾಗ ಎನಿಸ್ತಾ ಉಂಟಲ್ಲ, ಅದು ಮೀನು ಹಾರುದು ಕಳಂಕ್ ಕಳಂಕ್ ಅಂತ. ನೋಡಿ ಅಂತೆ, ನಿನ್ನೆ ಮಳೆಗೆ ಮೀನು ಬಂದಿದೆ ಮಾತ್ರ.
ನೀರು ಮೇಲೆ ಮೇಲೆ ಕಾಣ್ತುಂಟು ನೋಡಿ, ಮೇಲೆ ಮೇಲೆ ಬರುದು. ಅದು ಮೀನು ಹರ್ತಾ ಉಂಟು ಅಲ್ಲಿ. ಅಪ್ಪ ಬೆಳಿಗ್ಗೆ ಹೇಳಿದ್ರು, ಅವರು ಹೊಳೆ ಹತ್ರಕ್ಕೆ ಬಂದಿದ್ರು ಬೆಳಿಗ್ಗೆ ಒಮ್ಮೆ. ಆಗ ನಾನು ಯೋಚನೆ ಮಾಡಿದ್ದೆ, ಅವರು ಎಂತ ಸುಮ್ಮನೆ ಹೇಳಿದ್ದ ಅಂತ. ಇಲ್ಲಾದ್ರೂ ಅಲ್ಲಿಂದ ಮೇಲಿಂದ ಎಂತ ನೀರು ಬೀಳ್ತಾ ಇಲ್ಲ, ಆದ್ರೂ ಅಲ್ಲಿಂದ ನೋಡಿ ಕೆಳಗಿಂದ ಮೀನು ಹಾರ್ತಿರುದದು. ಅಷ್ಟು ದೂರ ಹೋಗ್ಲಿಕ್ಕೆ ನನ್ನಿಂದ ಆಗುದಿಲ್ಲ, ಯಾಕಂದ್ರೆ ಅಲ್ಲಿ ಗುಂಡಿ ಉಂಟು, ತುಂಬ ಆಳ ಉಂಟು ನೀರು. ನಾನು ಟ್ರೈಪಾಡ್ ಇಟ್ಕೊಂಡಿದ್ದೇನೆ, ಹಾಗಾಗಿ ನನಗೇನೋ ಒಂಥರ ಗೋಪುರ ಹಿಡಿದಾಗ ಅನಿಸ್ತಾ ಉಂಟು. ಸಿಕ್ಕಾಪಟ್ಟೆ ನೀರು ಬಂದಿದೆ ಮಾತ್ರ, ಖುಷಿ ಆಗ್ತದೆ ನನಗೆ. ನಾನು ಈ ಥರ ವೆದರಲ್ಲಿ ಇರುವುದಲ್ಲ, ಅಂದರೆ ಈ ಥರ ನೇಚರ್ನ ಮಧ್ಯೆ ಇರೋದ್ರಿಂದ ನನಗೆ ಇದೇ ವೆದರ್ ಅಭ್ಯಾಸ ಆಗಿದೆ. ಎಲ್ಲಿ ಹೋಗುದಿಲ್ಲ ಅಲ್ಲ ನಾನು. ಹಾಗೆ ಅದು ಸಿಟಿಗೆ ಹೋದ ತಕ್ಷಣ ಕಟ್ಟಡಗಳು ಮತ್ತು ವಾಹನಗಳನ್ನೆಲ್ಲ ನೋಡಬೇಕಾದ್ರೆ ಏನೋ ಒಂಥರ ಅನಿಸುದು, ಅಂದರೆ ನಾನು ಯಾಕೆ ಹೊರಟು ಬಂದೆ, ನಂಗೆ ಬೇಡಿತ್ತು ಬರುದು ಅಂತ ಅನಿಸ್ತದೆ. ಅದು ನನಗೆ ಮಾತ್ರ ಅನಿಸುದಂತ ನಂಗೆ ಗೊತ್ತಿಲ್ಲ. ಮುಂಚೆ ಅಶ್ವಿನಿ ಅಕ್ಕ ಹೇಳ್ತಾ ಇದ್ಲು, ಎಲ್ಲಿಗಾದರೂ ಹೋಗುದು ಅಂತ ಹೇಳಿದರೆ ತಲೆನೋವು ಅಂತ. ಈಗ ಅವಳದು ನನಗೆ ಬಂದಿದೆ ಅಂತ ಅನಿಸೋದು. ನನಗೆ ಸಹ ಈ ವಾಹನಗಳನ್ನು ಮತ್ತು ಇಲ್ಲಾಂದರೆ ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ನೋಡುವಾಗ ಏನೋ ಒಂಥರ ಅನಿಸೋದು. ಅಲ್ಲಿ ವರ್ಕ್ ಮಾಡ್ತಿರುವವರನ್ನು ನೋಡಿದರೆ ಎಲ್ಲ ಪಾಪ ಅವರು ಮನೆ ಬಿಟ್ಟು ಬಂದಿರ್ತಾರಲ್ಲ ಅಂತೆಲ್ಲ ಹೀಗೆಲ್ಲ ಥಾಟ್ಸ್ ಬರುದಾಯ್ತಾ ನನಗೆ. ನನಗೆ ಮಾತ್ರ ಹೀಗೆ ಅನಿಸೋದಂತ ಗೊತ್ತಿಲ್ಲ, ನಿಮಗೆ ಯಾರಾದರೂ ಹೀಗೆ ಅನಿಸ್ತದ ಅಂತ. ಅದಕ್ಕೆ ನನಗೆ ಇಲ್ಲಿರಲಿಕ್ಕೆ ಖುಷಿ ಆಗ್ತದೆ, ಮತ್ತು ಏನೋ ಒಂಥರ ಕೂಲ್ ಅನಿಸ್ತದೆ.
ಬಟ್ಟೆ ವಾಶ್ ಮಾಡಿ ಆಯಿತು. ಇನ್ನು ಇದನ್ನೆಲ್ಲ ಒಣಗಿಸಲಿಕ್ಕೆ ಹಾಕಿ ದನಗಳ ಹತ್ರ ಹೋಗಬೇಕು. ಕಟ್ಟಿದ್ದು ಇವತ್ತು ಮಂಗುವನ್ನು ಮಾತ್ರ ಕಟ್ಟಿದ್ದು, ಮತ್ತು ಪುಟ್ಟಕ್ಕನನ್ನು ಬಿಟ್ಟದ್ದುಂಟು. ಹಾಗೆ ಈಗ ಅವಳು ಕರಿತಾ ಇದ್ದಾಳೆ ಮಂಗು. ಪುಟ್ಟಕ್ಕ ಎಲ್ಲೋ ಬೇರೆ ಕಡೆ ಹೋಗಿದ್ದಾಳೆ ಕಾಣಿಸ್ತದೆ, ಅದಕ್ಕೋಸ್ಕರ ಅವಳು ಕರೆಯುವುದು. ಈಗ ಹೇಗೂ ಹೆಬ್ಬಲಸಿದು ಸೀಸನ್ ಅಲ್ಲ, ಹಾಗೆ ಮಂಗಗಳೆಲ್ಲ ಸಹ ಹೆಬ್ಬಲಸು ತಿಂದು ಅಲ್ಲಲ್ಲಲ್ಲಿ ಹಾಕಿರ್ತದೆ, ಅದನ್ನು ಇವರು ಹೆಕ್ಕಲಿಕ್ಕೆ ಹೋಗುದು. ಇಬ್ಬರನ್ನು ಬಿಟ್ಟರೆ ಬೇರೆಲ್ಲಾದರೂ ಹೋಗ್ತಾರೆ, ಅದಕ್ಕೋಸ್ಕರ ಒಬ್ಬಳನ್ನು ಬಿಟ್ಟದ್ದು. ಹಾಗೆ ಹೋಗ್ಬೇಕಿನ್ನು ಅವ್ರ ಹತ್ರ. ಇಲ್ಲಿ ರಾಶಿ ಕಟ್ಟಿಗೆ ಇತ್ತು, ಅದರದ್ದು ನಿನ್ನೆ ಕೆಲಸಕ್ಕೆ ಬಂದಿದ್ದರು, ಕೆಲಸ ಮಾಡಿ ಅದು ಕಂಪ್ಲೀಟ್ ಆಗಲಿಲ್ಲ. ನೋಡಿ ಇಷ್ಟ ಆಯಿತು ಕಟ್ಟಿಗೆ ಈ ವರ್ಷದ್ದು. ಸೊ ಇನ್ನು ಬಾಕಿ ಉಂಟಲ್ಲ, ಅದು ನನಗೆ ಕೆಲಸ ಆಯಿತಾ. ಇದಿಷ್ಟು ಬಾಕಿಯಾಗಿದೆ. ನಾನು ಕಂಪ್ಲೀಟ್ ಮಾಡ್ತಾ ಇದ್ದರೆ ನನಗೊಂದು ಅರ್ಧ ಕೆಲಸ ಅಂದರೆ ಚೂರು ಚೂರು ತಗೊಂಡೋಗಿ ತಗೊಂಡೋಗಿ ಇದರ ಮೇಲೆ ನನಗೆ ಅಂದಾಜಾದಾಗೆ ಲೈನ್ ಎಳೆಯೋದು, ನನಗೆ ಪರ್ಫೆಕ್ಟ್ ಗೊತ್ತಿಲ್ಲ ಎಳೀಲಿಕ್ಕೆ. ಹಾಗೆ ಆಗ ನೋಡಿ ನನಗೆ ಒಂದು ಸಿಕ್ಕಿತ್ತು ನನ್ನ ಫ್ರೆಂಡು. ಇಲ್ಲಿ ನೋಡಿ ಮಲಗಿದೆ, ಅಷ್ಟು ಉದ್ದ ಉಂಟು, ಅದರದ್ದು ಮಂಡೆ ಇಲ್ಲಿ ಉಂಟು, ಅಲ್ಲಿ ತನಕ ಉಂಟು. ನಾನು ನನ್ನಷ್ಟಕ್ಕೆ ಒಂದು 10 ಸಲ ಆದರೂ ತಗೊಂಡು ತಂದು ಹಾಕಿ ಕಟ್ಟಿಗೆ ಇಟ್ಟೆ. ಆದರೆ ನಾನು ಅಬ್ಸರ್ವ್ ಮಾಡಿದ್ದು ಈಗ ಏನೋ ಹೊಳಿತುಂಟು ಅಂತ ನೋಡಿದರೆ ಮಲಗಿದೆ ನೋಡಿ ಅಂತ. ಎಂತ ಮಾಡೋದು ಇದನ್ನು? ಅಪ್ಪ ಬೇರೆ ಇಲ್ಲ.
ಅದರಷ್ಟಕ್ಕೆ ಬಿಡುವನ ಅಂತ ಕಾಣಿಸ್ತದೆ. ಅಂದರೆ ಸ್ಪೇಸ್ ಇಲ್ಲಿ ಜಾಸ್ತಿ ಇಲ್ಲ, ಒಂದು ವೇಳೆ ಟಚ್ ಆಗಿ ಜಂಕ ಮಾಡಿದರೆ ನನಗೆ. ಹಾಗೆ ನಮ್ಮ ಬೆಕ್ಕರಿಗೆ ತೋರಿಸುವಣ ಅಂತ. ಅಂದರೆ ಬೆಕ್ಕರಿಗೆ ತೋರಿಸಿದೆ ಆಯಿತಾ, ಈ ರಿಂಕನಿಗೆ ಒಮ್ಮೆ ನೋಡಿದ, ಬಾಲ ಕುತ್ತ ಮಾಡ್ಕೊಂಡು ಬಂದ. ಇನ್ನು ನಮ್ಮ ಬೆಕ್ಕು ಬೆಕ್ಕು ಇದನ್ನು ಹಿಡಿಲಿಕ್ಕೆ ಉಂಟ ಹಾವನ್ನು. ಟಿಂಕ, ನೀನು ಹೆಲ್ಪ್ ಮಾಡ್ತೀಯಾ ನನಗೆ? ನನಗೆ ಎಂತ ಮಾಡೋದು ಗೊತ್ತಿಲ್ಲ. ಅದು ಅಲ್ಲಿ ಇದ್ದರೆ ಹೋಗಲಿಕ್ಕೂ ಭಯ. ಇವರಿಬ್ಬರು ಸಹ ಪ್ರಯೋಜನ ಇಲ್ಲದೆ ಬೆಕ್ಕುಗಳು. ಈಗ ಗೊತ್ತಾಯ್ತು ಈ ಜನಕ್ಕೆ. ಪೈಪ್ ಉಂಟಲ್ಲ, ಅದರ ಆಚೆಗಡೆ ಉಂಟು. ಏನು ಹಿಡಿದು ಆಗಬೇಕಾದ್ರೆ ನಾಳೆ ಬೆಳಿಗ್ಗೆ ಆಗ್ತದೆ. ಒಂದು ರಾಶಿ ಉಂಟು ಇನ್ನು. ಈಗ 1:30 ಆಯಿತು ಮಧ್ಯಾಹ್ನ. ನನಗೆ ಮುಗಿಸಿ ಆಗಬೇಕಿದ್ದನ್ನು ಇವತ್ತು. ಅಬ್ಬಾ, ನನಗೆ ಅದು ಚಂದ ಮಾಡಿ ಇಡ್ಲಿಕ್ಕೆ ಬರೋದಿಲ್ಲ, ಆದರೆ ಇಟ್ಟಿದ್ದೇನೆ ಅಂತೂ. ಮಧ್ಯಾಹ್ನ ಊಟ ಆಗಿ ನಾನು ರೆಸ್ಟ್ ಮಾಡುವಾಗಲೇ 2 ಗಂಟೆ ಕಳೆದಿದೆ. ಹಾಗೀಗ 3 ಗಂಟೆ ಆಯಿತು. ಮಲಗಿ ಎದ್ದು ಇವಳ ಹತ್ರ ಬಂದೆ, ನೀರಿಗೆ ಕರ್ಕೊಂಡು ಹೋಗುವ ಕುಡಿಲಿಕ್ಕೆ ಅಂತ. ಫೈನಲಿ ಈ ಕೆಲಸ ಕಂಪ್ಲೀಟ್ ಆಯಿತು. ಇದು ಬಚ್ಚಲಿಗೆ ಹಾಕಲಿಕ್ಕೆ, ಮತ್ತು ಇದು ತುಂಬ ಮುರಿದು ಹೋದ್ದೆಲ್ಲ ಪೀಸೆಲ್ಲ ಒಂದು ಕಡೆ ಹಾಕಿದ್ದೇನೆ, ಅದನ್ನು ಸಹ ಬಚ್ಚಲಿಗೆ ಹಾಕಲಿಕ್ಕೆ. ಮತ್ತು ನನ್ನ ರಾಶಿ ಎಳ್ದದ್ದು ಹೇಗಾಗಿದೆ ನೋಡಿ. ಇದು ಜಾಗ ಇಲ್ಲ ಇನ್ನು ಇಡಲಿಕ್ಕೆ, ನನಗಿಂತ ಎತ್ತರ ಉಂಟು, ಅದಕ್ಕೋಸ್ಕರ ಇಲ್ಲಿ ಇಟ್ಟಿದ್ದೇನೆ ಡೈಲಿ ಯೂಸಿಗೆ ತೆಗಲಿಕ್ಕೆ. ಇದು ಕಟ್ಟಿಗೆದು ಕೆಲಸ ಒಂದು ಮುಗೀತು. ಅಪ್ಪನಿಗೆ ಸಂಬಳ ಉಳೀತಲ್ಲ ನಾನು ಮಾಡಿ ಕೆಲಸ ಮಾಡಿ.